ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು bengaluru bulls ಆಟಗಾರರು ಮೇಯ್ನಾಗಿ ನಮ್ಮ ಡಿಫೆಂಡರ್ಸ್ಗಳು ಪ್ರಾಕ್ಟೀಸ್ನಲ್ಲಿ ಬೆಂಕಿಯಾಗಿ ಆಟ ಆಡ್ರು ಅಂತ ಹೇಳಬೇಕು. ಮುಂದಿನ ಪಂದ್ಯ ಪುಣೇರಿ ಪಲ್ಟನ್ಸ್ ವಿರುದ್ಧ ಗೆಲ್ಲಲೇಬೇಕು, ನಾವು ಪ್ಲೇ ಆಫ್ ಆದಲ್ಲಿ ಜೀವಂತ ಉಳಿಬೇಕು ಅಂತ ಗೆಲ್ಲಲೇಬೇಕು ಅಂತ ಪಣ ತೊಟ್ಟಿ ಪ್ರಾಕ್ಟೀಸ್ನಲ್ಲಿ ಬೆಂಕಿಯಾಗಿ ಆಟ ಆಡ್ತಾ ಇದ್ದಾರೆ ನಮ್ಮ ಡಿಫೆಂಡರ್ಸ್ಗಳು ಮತ್ತು ನಮ್ಮ ರೈಡರ್ಸ್ಗಳು ಅಂತ ಹೇಳಬೇಕು. ಯಾರ್ಯಾರು ಯಾವ ರೀತಿ ಆಟ ಆಡ್ರಿ ಇವತ್ತಿನ ಪ್ರಾಕ್ಟೀಸ್ ಮ್ಯಾಚ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನೆಕ್ಸ್ಟ್ ಬಂದರೆ ನಮ್ಮ bengaluru bulls Puneri Paltans ವಿರುದ್ಧ ಅಂತ ಗೊತ್ತಿರ್ಬೋದು ನಿಮಗೆಲ್ಲರೂ ಕೂಡ. ಪುಣೇರಿ ತಂಡ ಸಾಲಿಡ್ ಆಗಿದೆ ಅಂತ ಹೇಳಬೇಕು. ಆಲ್ರೆಡಿ ಅವರು ನಮ್ಮ ವಿರುದ್ಧ ಒಂದು ಪಂದ್ಯ ಗೆದ್ದರೆ ಅದು ಕೂಡ 18-43 ಅಂತ ಹೇಳಬೇಕು. ಹೀನಮಾನಾಗಿ ಸೋಲ್ಸಿದ್ರು ನಮ್ಮ ತಂಡ ಅಂತ ಹೇಳಬೇಕು. ಈಗ ಅವರಿಗೆ ಅದೇ ಸೈಡ್ನ ವಾಪಸ್ ಕೊಡಬೇಕು ಅಂತ ಹೇಳಬೇಕು. ಲಾಸ್ಟ್ ಮ್ಯಾಚು ಈ ಮುಂಬೈ ವಿರುದ್ಧ 5 ಪಾಯಿಂಟ್ ಅಂತರದ ಗೆದ್ದು ಅಂತ ಹೇಳಬೇಕು. ಅವರದ್ದೆಲ್ಲ ಕೂಡ ನಾವು ಲಾಸ್ಟ್ ಮ್ಯಾಚ್ ಸೋತಿದ್ದು, ಆನಂತರ ಗೆದ್ದು ಅಂತ ಹೇಳಬೇಕು. ಈಗ ಅದೇ ಒಂದು ಮೂಮೆಂಟ್ ನಮ್ಮ bengaluru bulls continue ಮಾಡಬೇಕು ಅಂತ ಪ್ರಾಕ್ಟೀಸ್ನಲ್ಲಿ ಭರ್ಜರಿ ಭಯಂಕರವಾಗಿ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಬೇಕು. ಮೇನಾಗಿ ಯಾರೇ ಚೆನ್ನಾಗಿ ಆಡ್ರಪ್ಪ ಅಂತಾರೆ, ಇವತ್ತು ರಣ್ ಸಿಂಗ್ ಅವರು ಸಖತ್ತಾಗಿ ಆಡಿದ್ರು, ಸುರ್ಜಿತ್ ಚೆನ್ನಾಗಿ ಆಡಿದ್ರು, ಭರತ್ ಕೂಡ ಚೆನ್ನಾಗಿ ಆಡಿದ್ರು, ಮತ್ತು ಮೋನೋ ಚೆನ್ನಾಗಿ ಆಡಿದ್ರು, ಸುಶೀಲ್ ಚೆನ್ನಾಗಿ ಆಡಿದ್ರು ಅಂತ ಹೇಳಬೇಕು ಗುರು. ಎಷ್ಟೆಷ್ಟು ಪಾಯಿಂಟ್ ಅಪ್ಪ ಅಂದರೆ ಸುರ್ಜಿತ್ ಅವರು ಕೂಡ 4 ಟ್ಯಾಕಲ್ ಪಾಯಿಂಟ್ನ ತಾಂಡಿದ್ರು ಅಂತ ಹೇಳಬೇಕು. ಮತ್ತು ಭರತ್ ಅವರು 8 ರೈಟ್ ಪಾಯಿಂಟ್ ತಾಂಡ್ರು ಅಂತ ಹೇಳಬೇಕು. ಸುಶೀಲ್ ಅವರು 15 ರೈಟ್ ಪಾಯಿಂಟ್ ತಾಂಡ್ರು ಅಂತ ಹೇಳಬೇಕು. ಅಕ್ಷಿತ್ ಅವರು 8 ರೈಟ್ ಪಾಯಿಂಟ್ ತಾಂಡ್ರು ಅಂತ ಹೇಳಬೇಕು. ವಿಕಾಸ್ ಕೊಂಡದ 3 ರೈಟ್ ಪಾಯಿಂಟ್ ತಾಂಡ್ರು ಅಂತ ಹೇಳಬೇಕು. ರಣ್ ಸಿಂಗ್ ಅವರು 5 ಟ್ಯಾಕಲ್ ಪಾಯಿಂಟ್ ತಾಂಡ್ರು ಅಂತ ಹೇಳಬೇಕು. ಅಭಿಷೇಕ್ ಅವರು 4 ರೈಟ್ ಪಾಯಿಂಟ್ ತಾಂಡ್ರು ಅಂತ ಹೇಳಬೇಕು. ಮತ್ತು ನಮ್ಮ ಕರ್ನಾಟಕದೊಳಗೆ ರಕ್ಷಿತ್ ಅವರು ಕೂಡ 4 ರೈಟ್ ಪಾಯಿಂಟ್ ತಾಂಡ್ರು ಅಂತ ಹೇಳಬೇಕು. ಇವತ್ತಿನ ಪ್ರಾಕ್ಟೀಸ್ ಮ್ಯಾಚ್ ಈಗಿತ್ತು ಗುರು ನಮ್ಮ bengaluru bulls. ಇದೇ ರೀತಿ ನಾವೇನಾರ ಬೇರೆ ಆಪೋಸಿಟ್ ತಂಡದ ಪುಣೇರಿ ಪಲ್ಟನ್ಸ್ ವಿರುದ್ಧ ಆಡ್ತು ಅಂತಂದರೆ ನಮ್ಮದೇ ಗೆಲುವು ಗುರು. ಪುಣೇರಿ ವಿರುದ್ಧ ಒಂದು ಗೆಲ್ತು ಅಂತಂದರೆ ಗುರು ನಮ್ಮನ್ನು ತಡೆಯೋಕೆ ಆಗೋದಿಲ್ಲ ಅಂತ ಹೇಳಬೇಕು. ಯಾಕಂದರೆ ಅಂಥ ಒಂದು ಸಾಲಿಡ್ ಟೀಮ್ ಇದೆ ಈ ವರ್ಷ ಅಂತ ಹೇಳಬೇಕು. ಆಲ್ರೆಡಿ ನಾವು ಜೈಪುರದ ಇದೇ ರೀತಿ ಗೆದ್ದಿದ್ದೀವಿ ಅಂತ ಹೇಳಬೇಕು. ಅಂದರೆ ಟೈ ಆಯಿತು ಪಂದ್ಯ, ಗೆಲ್ಲಿಲ್ಲ. ಆದವ್ರಿಗೆ ಸೋಲಿನ ರುಚಿ ಆಲ್ಮೋಸ್ಟ್ ಅಲ್ಲಿ ಸೋಲ್ಸಿದ್ದು ಅಂತ ಹೇಳಬೇಕು ಗುರು. ನೀವೇ ಕಾಣಿಸೋ ಕಮೆಂಟ್ ಮಾಡಿ ಮುಂದಿನ ಪಂದ್ಯ ಗೆಲ್ತಾರೆ ಅಂತ ಸಿಗೋದು. ಎಷ್ಟು ಟಾಟಾ, ಬಾಯ್ ಬಾಯ್, ನಮಸ್ಕಾರ, ಜೈ bengaluru bulls.